ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಆನಿ ಮಸ್ಕರೇನಸ್. ನಾನಿವತ್ತು ಹೊಸ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಅದೇ ತುಕುಡಿ. ನಮ್ಮ ಹಬ್ಬಕ್ಕೆಲ್ಲ ಮಾಡ್ತಾರೆ. christmas ಹಬ್ಬಕ್ಕೆ ನಾನು ರೀಸೆಂಟ್ಲಿ ಮಾಡಿದ್ದೆ, ಆವಾಗ ವೀಡಿಯೋ ಮಾಡಿದ್ದೆ, ಬಟ್ ಎಡಿಟ್ ಮಾಡಲಿಕ್ಕೆ ಟೈಮ್ ಇರಲಿಲ್ಲ. ಸೊ ಇವತ್ತು ನಾನು ಹೇಗೆ ಮಾಡೋದನ್ನು ತೋರಿಸ್ತೇನೆ. ಫಸ್ಟಿಗೆ ನಾನು ಬ್ಲ್ಯಾಕ್ ಎಳ್ಳು ಹಾಗೆ ವೈಟ್ ಎಳ್ಳು ಸಪ್ರೇಟಾಗಿ ನಾನು ಫ್ರೈ ಮಾಡ್ತಾ ಇದ್ದೀನಿ. ಅದಕ್ಕೆ ಮಿಕ್ಸಿಲಿ ಹಾಕಿ ಸ್ವಲ್ಪ ಪುಡಿ ಪುಡಿ ಮಾಡಬೇಕು. ಹೀಗೆ ಸ್ವಲ್ಪ ತರಿ ತರಿಯಾಗಿ ಬಂದರೆ ಸಾಕು. ಈಗ ಒಂದು ಬೌಲಿಗೆ ನಾನು ಎರಡು ಎರಡರಿಂದ ಮೂರು ಸ್ಪೂನಷ್ಟು ನಾನು ಇದು ಸಕ್ಕರೆನ ಹಾಕ್ತೀನಿ, ಸ್ವಲ್ಪ ಉಪ್ಪು, ಅದಕ್ಕೆ ಸ್ವಲ್ಪ ಬಿಸಿ ನೀರನ್ನ ಹಾಕಿ ಕಲಿಸ್ತೀನಿ. ಅದಂದರೆ ಕಲಸಿ ಅದು ಸ್ವಲ್ಪ ಪಾಕ ಆಗಬೇಕು. ಹಾಗೆಯೇ ದೊಡ್ಡ ಬೌಲಿಗೆ ನಾನು ಒಂದು full K G one K ಜಿಯಷ್ಟು ನಾನು ಮೈದಾನ ತೊಗೊಂಡಿದ್ದೀನಿ. ಹಾಗೆ ಹಾಫ್ ಕೆ ಜಿಯಷ್ಟು ನಾನು ಅಕ್ಕಿ ಅಕ್ಕಿ ಹುಡಿನ ಹಾಕ್ತೀನಿ. ಆಮೇಲೆ ಇದು ನಾನು ಕ್ರಷ್ ಮಾಡಿದಂಥ ಎಳ್ಳುಗಳು ಹಾಗೂ ಸಕ್ಕರೆ ನೀರು, ಇದನ್ನು ಹಾಕಿ ನಾನೀಗ ಮಿಕ್ಸ್ ಮಾಡ್ತೀನಿ, ಕಲಿಸ್ತೀನಿ. ಇದು ಜಾಸ್ತಿ ಸ್ಮೂತು ಆಗಬಾರ್ದು, ಜಾಸ್ತಿ ರಫು ಆಗಬಾರ್ದು. ಯೂಶ್ವಲಿ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿ ಸ್ಮೂತ್ ಇರಬೇಕು. ನೀವು ನೀರಲ್ಲಿ ಕೂಡ ಕಲಿಸ್ಬೋದು. ನಾನು ಬಟ್ ಇದರಲ್ಲಿ ಇದು ತೆಂಗಿನ ಹಾಲನ್ನ ಯೂಸ್ ಮಾಡ್ತಾ ಇದ್ದೀನಿ. ಒಂದು ಎರಡು ಕಪ್ಪಷ್ಟು ಬೇಕಾಯ್ತು ನನಗೆ. ಅದನ್ನು ಚೆನ್ನಾಗಿ ಕಲಸಿ ಆಮೇಲೆ ಹದಿನೈದು ನಿಮಿಷ ನೆನೆಸಿಕಿಟ್ಟು ಹೀಗೆ ನಾಚ್ತಾ ಹೋಗಬೇಕು, ತುಂಬ ಸಾಫ್ಟ್ ಸಾಫ್ಟಾಗಿ. ಆಮೇಲೆ ನಾನು ಅದನ್ನೇ ಚಪಾತಿ ಮಾಡಿದಂಗೆ ಸ್ವಲ್ಪ ದೊಡ್ಡ ಚಪಾತಿ ಮಾಡ್ತೀನಿ. ಚಪಾತಿ ಮಾಡಿದ ನಂತರ ಅದು ಸ್ವಲ್ಪ ಪೌಡ್ರಿಶ್ ಸ್ವಲ್ಪ ಜಾಸ್ತಿ ಬೇಕಾಗ್ತದೆ ಇಲ್ಲಿ. ಸ್ವಲ್ಪ ಸ್ವಲ್ಪ ಹುಡಿನ ಹಾಕ್ತಾ ಹಾಕ್ತಾ ನಾವು ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ಮಾಡಬೇಕು. ಜಾಸ್ತಿ ತುಂಬ ತೆಳ್ಳಗೆ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ದಪ್ಪ ಇದ್ದರೆ ಸಾಕು. ಇದು ನಾನು ತುಕುಡಿ ಕಟ್ಟರ್ ನಮಗೆ ಸಿಗುತ್ತೆ, ಸ್ಟೀಲ್ ಯಾವುದೇ ಸ್ಟೀಲ್ ಶಾಪಲ್ಲಿ ಸಿಗುತ್ತೆ. ಹೀಗೆ ನಾನು ಡೈಮಂಡ್ ಶೇಪಲ್ಲಿ ಮಾಡ್ತಿದ್ದೀನಿ. ಸೊ ಒಂದು ಸೈಡ್ ಕ್ರಾಸಾಗಿ ಮಾಡಿದ್ರೆ ಇನ್ನೊಂದು ಸೈಡ್ ಸ್ಟ್ರೈಟಾಗಿ ಮಾಡಬೇಕು. ಸೊ ಹೀಗೆ ಮಾಡ್ತಾ ಆಮೇಲೆ ನಾವು ಬಿಸಿ ಬಿಸಿ ಆದಂಥ ಎಣ್ಣೆ ಇರುತ್ತಲ್ವ, ಅದಕ್ಕೆ ಹಾಕಬೇಕು ಡೈರೆಕ್ಟಾಗಿ. ಆವಾಗಲೇ ಅದು ಉಬ್ಬೋದು, ಇಲ್ಲಾಂದರೆ ಉಬ್ಬಲ್ಲ. ನನಗೆ ಹೀಗೆ ಒಂದು ಆಲ್ಮೋಸ್ಟ್ ಮೂರರಿಂದ ಐದರ ಒಳಗಡೆ ಚಪಾತಿ ಮಾಡಿದೆ ಅನಿಸುತ್ತೆ. ಅದಾದಮೇಲೆ ಹೀಗೆ ಮಾಡ್ತಾ ಮಾಡ್ತಾ ಫ್ರೈ ಮಾಡ್ತಾ ತೆಗೆದೆ. ಸೊ ನೀವು ಒಂದು ಸತಿ ಟ್ರೈ ಮಾಡಿ ಹೇಗಾಗುತ್ತೆ ಅಂತ ಹೇಳಿ. Until then, bye.